ನಾವು ಫಸ್ಟ್ ಟೈಮು ಇಷ್ಟೊಂದು ಸೆಕ್ಯೂರಿಟಿ ತಗೊಂಡು ಒಂದು ಪರ್ಮಿಷನ್ ತಗೊಂಡು ಒಂದು ಏರಿಯಾ ನಡಕ್ ಹೋಗ್ತಾ ಇರೋದು. ಪ್ರತಿ ಏರಿಯಾಲೂ ಕ್ಯಾಮ್ರಾ ಇದೆ ಗುರು. ಸ್ನಾನದ ಮನೆ ಮತ್ತೆ ಟಾಯ್ಲೆಟ್ ಫೆಸಿಲಿಟಿ ಎರಡು ಮನೇಲೇ ಇದೆ ಗುರು. ಓ, Philippines beer
Oh, Red Horse beer. 5 ರೂಪಾಯಿಗೆ ಬಟ್ಟೆ ಸಿಗುತ್ತಂತೆ ಇಲ್ಲಿ.
ಅನ್ಸುತ್ತೆ. ಹಾ,
ಕಂಟೈನರ್ ಮನೆಗಳಂತೆ ಹೌದು ಆಕ್ಚುಲಿ.
ಹೌದಾ? ಅಬ್ ಕ್ಯಾ ಕರ್ ರೇ ಹೋ ಇದರ್?
इधर हमारा बिजनेस है।
ಈ ತರ ಉಳಿದಿರೋ ಜನಗಳು ಉಳಿದು ಬೆಳೆದಿರೋದನ್ನ ಡಸ್ಟ್ಬಿನ್ಗೆ ಬಿಸಾಕ್ತಾರಲ್ಲ, ಅದನ್ನ ಬೇಯಿಸ್ಬಿಟ್ಟು ಜನಗಳಿಗೆ ಮಾರ್ತಾರೆ 50 ರೂಪಾಯಿ ಹಂಗೆ. 25 ರೂಪಾಯಿ ಅಂತ 1 kg plastic cover ಮಾರಿದ್ರೆ. Welcome to Philippines. 100 ಕೋಟಿ ಪಾಪ್ಯುಲೇಷನ್ ಅಲ್ಲಿ ನಾವೀಗಿರೋ ಮನಿಲಾ ಸಿಟಿಲಿ 2 ಕೋಟಿ ಜನ ಇದ್ದಾರೆ ಗುರು. ಪ್ರಪಂಚದಲ್ಲಿ ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾ ಯೂಸರ್ಸ್ ಇದೇ ದೇಶದಲ್ಲಿ ಇರೋದು.
ಅತಿ ಹೆಚ್ಚು ಬ್ಯೂಟಿ ಕಾಂಟೆಸ್ಟ್ ನಡೆಯುತ್ತಲ್ಲ, ಪಾರ್ಟಿಸಿಪೇಟ್ ಎಲ್ಲ ಫಿಲಿಪೀನ್ಸ್ ಆಗಿರ್ತಾರಪ್ಪ.
7164 ಐಲ್ಯಾಂಡ್ ಇದೆಯಂತೆ. ಹೆಂಗಿರ್ಬೋದು ಈ ದೇಶ? ಬನ್ನಿ, let's explore.
Philippines Manila.
ನಾವು ಮನಿಲಾ ಸ್ಲಮ್ ನೋಡಕ್ ಹೋಗ್ತಾ ಇದೀವಿ. ಅದಕ್ಕೂ ಮುಂಚೆ ಇದೇ ಜುಲೈ 27ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ the great migration ನೋಡಕ್ಕೆ ಕೀನ್ಯಾ ಮಸಾಯಿ ಮಾರ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಕೀನ್ಯಾಗ ಹೋಗೋಣ. ಇದೇ ತರ ನಿಮ್ಗೆ ಅದ್ಭುತವಾದ ಜಾಗಗಳು, ಲೋಕಲ್ ಜನಗಳು ಮೀಟ್ ಮಾಡ್ಸ್ಕೊಂಡು ಕರ್ಕೊಂಡ್ ಬರ್ತೀವಿ. ಹೇಳಿಲ್ವಾ, ಫಿಲಿಪೀನ್ಸ್ ಅಲ್ಲಿ ಹೆಣ್ಮಕ್ಳು ತುಂಬಾ ಜಾಸ್ತಿ ಗುರು, ಅವ್ರಿಗೆ ಧೈರ್ಯ ಜಾಸ್ತಿ. ನಮ್ಮ ಇಬ್ರು ಗೈಡ್ಗಳು ಇವತ್ತು ಹೆಣ್ಮಕ್ಳೇ, ಇಲ್ಲೊಬ್ರು ಅಲ್ಲೊಬ್ರು. ಹಲೋ,
ಹಾಯ್. ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಫುಲ್ ನಮ್ಮ ಮನೇಲೆ ತಿರ್ಸ್ಕೊಂಡ್ ನೋಡ್ಕೊಂಡ್ ತಿರ್ಸ್ಕೊಂಡ್ ಕರ್ಕೊಂಡು ಹೋಗ್ತಾವ್ರೆ. Thank you.
ನಾವೀಗ ಮನಿಲಾದ ಓಲ್ಡ್ ಟೌನ್ ಅಲ್ಲಿ ಇದೀವಿ. ನಮ್ಮ ಬೆಂಗಳೂರು ಶಿವಾಜಿನಗರ್ ಎಲ್ಲಿದೆ ಅನ್ನಂಗಿಲ್ಲ ಗುರು. ನಮ್ಮ ಬೆಂಗಳೂರಲ್ಲಿ ಗಾಡಿ ಓಡಿಸಿದ್ರೆ ಎಲ್ಲಿ ಬೇಕಾದ್ರೂ ಓಡಿಸ್ಬೋದು ಅಂತಾರೆ, ಆದ್ರೆ ಇಲ್ಲಿ ಮನಿಲಾ ಒಂಥರ ಡಿಫ್ರೆಂಟ್ ಗುರು, ವಿಚಿತ್ರ. ನಾವ್ ಆಕ್ಚುಲಿ ಇವಾಗ ತೊಂಡಾ ಸ್ಲಮ್ ಅಂತ ಬಂದ್ವಿ, Happy Slum ಅಂತ. ಇಲ್ಲಿ ಹೆಂಗಂದ್ರಂಗ್ ಬರಕ್ಕಾಗಲ್ಲ. ಇಲ್ಲಿ ಸ್ಲಮ್ಗೆ ಒಬ್ರು ಹೆಡ್ ಅಂತ ಇರ್ತಾರೆ. ಆ ಹೆಡ್ಗೆ ಹೋಗ್ಬಿಟ್ಟು ಪರ್ಮಿಷನ್ ತಗೊಂಡು ಪೊಲೀಸ್ ಸೆಕ್ಯೂರಿಟಿ ತಗೊಬೇಕು, ಎಸ್ಕಾರ್ಟು. ಬನ್ನಿ ಹೋಗೋಣ ಇವಾಗ, ಯಾಕಂದ್ರೆ ಹೆವಿ ಡೇಂಜರಸ್ ಸ್ಲಮ್ಮು.
ಆಫ್ರಿಕಾದಲ್ಲೂ ಮಾಡಿರಲ್ಲ ಗುರು ಈ ತರ ನಮ್ಗೆ.
ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಪರ್ಮಿಷನ್ ತಗೊಳ್ಳೋಣ ಬನ್ನಿ.
ಕಿರಣ್ ಏನ್ ಗೊತ್ತಾ, ಫುಲ್ ವಯಸ್ಸು ಲೇಡಿ ಡಾನ್ ತರ.
ಲೇಡಿ ಡಾನು. ನಾವು ಫಿಲಮಲ್ಲಿ ನೋಡ್ತಾ ಇದ್ವಿ ಲೇಡಿ ಡಾನ್ಗಳನ್ನ, ಇಲ್ಲಿ ನಿಜವಾದ ಲೇಡಿ ಡಾನ್ ನೋಡಿದ್ವಿ ನಾವು.
ಇದು ಯಾರು ಹೇಳ್ತಾರಪ್ಪ ಮಾರಿ ಮುದು ತರ. ಆಕ್ಚುಲಿ ಸಖತ್ತು ಸ್ಟ್ರಾಂಗ್ ಆಗಿರೋ ಲೇಡಿ, ಸೇಮ್ ನಮ್ಮ ಅಜ್ಜಿ ತರ ಇದ್ರು ಚಿನ್ನು, ಫುಲ್ ಸ್ಟ್ರಾಂಗ್.
ಚಿನ್ನು ಎಷ್ಟು ಕ್ಯಾಮ್ರಾಸ್ ಇದೆ ಅಂದ್ರೆ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಪ್ರತಿ ಇದು CCTV control area, ಪ್ರತಿ ಏರಿಯಾಲೂ ಕ್ಯಾಮ್ರಾ ಇದೆ ಗುರು.
ಹಾ, ಎಲ್ಲ ಇಲ್ಲಿನ monitor.
Every street is monitored, every place is monitored, everything is monitored. ಹೆಂಗಿದೆ?
ಓ, ಇವರ ಪೊಲೀಸ್ ನಮ್ಗೆ ಬರೋದು ಇವಾಗ.
ಹಾಂ, ನಮ್ಗೆ ಇವಾಗ ಸೆಕ್ಯೂರಿಟಿ ಬರ್ತಾರೆ ಗುರು, ಯಾಕಂದ್ರೆ ಏರಿಯಾ ಹಂಗಿದೆ ಗುರು.
ಹಾ,
ನಾವು ಫಸ್ಟ್ ಟೈಮು ಇಷ್ಟೊಂದು ಸೆಕ್ಯೂರಿಟಿ ತಗೊಂಡು ಒಂದು ಪರ್ಮಿಷನ್ ತಗೊಂಡು ಒಂದು ಏರಿಯಾ ನಡಕ್ಕೆ ಹೋಗ್ತಾ ಇರೋದು. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ರಿಸ್ಕ್ ಇರುತ್ತೆ ಅಂತ. ದಯವಿಟ್ಟು ನಾವು ಇಷ್ಟೆಲ್ಲ ರಿಸ್ಕ್ ತಗೊಳ್ತಾ ಇರೋದು ನಮ್ಮ Flying Passport ಕನ್ನಡದವ್ರಿಗೆ ತೋರ್ಸೋಕ್ಕೆ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾವೆಲ್ಲೂ ಹೇಳಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ, ಫಸ್ಟ್ ಟೈಮ್ ಹೇಳ್ತಾ ಇದೀವಿ ಸಬ್ಸ್ಕ್ರೈಬ್ ಆಗಿ ಅಂತ. ಅಷ್ಟು ರಿಸ್ಕ್ ತೊಗೊಂಡಿದ್ದೀವಿ.
ಯಾಕಂದ್ರೆ ಈ ಸುಲಭ ಅಂತೆಲ್ಲ ಕುತ್ಕೊಂಡು ನಾವು ಒಂದ್ಸತಿ ಕಮೆಂಟ್ ಮಾಡೋದು ಸುಲಭ ಅಲ್ಲ. Because ಈ ತರ ಬಂದ ಜಾಗಗಳಿಗೆ ಪೊಲೀಸ್ ಸೆಕ್ಯೂರಿಟಿ ತಗೊಂಡ್ ಹೋಗ್ತಾ ಇದೀವಿ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಡೇಂಜರಸ್ ಇರುತ್ತೆ ಅಂತ.
ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಜಾಸ್ತಿ ಸಬ್ಸ್ಕ್ರೈಬ್ ಆಗಿ. ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ನಿಮ್ಮನ್ನ ಸೇಫ್ ಆಗಿ ಚೈನಾ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡ್ ಬಂದ್ಬಿಡ್ತೀವಿ.
ಇದನ್ನ ಇವರು ಸ್ಲಮ್ ಅಂತ ಕರೆಯಲ್ಲ, ಇದನ್ನ ಹ್ಯಾಪಿ ಲ್ಯಾಂಡ್ ಅಂತ ಕರೀತಾರೆ. So welcome to the happy land of Manila.
ನೀವ್ ಏನ್ ನೋಡ್ತೀರಾ ಎಲ್ಲ ನೋಡ್ಕೊಳ್ಳಿ.
ಓಹೋ,
ಇವರೆಲ್ಲ ಚಿಕ್ಕ ಚಿಕ್ಕ ಲೋಕಲ್ ಬಿಸ್ನೆಸ್ಗಳು, ಕವರಾಯದಾಗ್ಲಿ ಇಲ್ಲ ಈ ಸ್ಟ್ರೀಟ್ ಫುಡ್ಡು ಅಂದ್ರೆ ಅಂಗಡಿಗಳಲ್ಲಿ ಉಳ್ದೋಗಿರೋ ಅಡುಗೆಗಳು ಇರುತ್ತಲ್ಲ, ಸಾಮಾನುಗಳೆಲ್ಲ, ಅವೆಲ್ಲ ತೊಗೊಂಬಂದು ಇಲ್ಲಿ ಮಾಡೋದಾಗ್ಲಿ, ಅದೇ ಥರ ಬಿಸ್ನೆಸ್ ಇಲ್ಲಿ ಎಲ್ಲ ಥರ ಬಿಸ್ನೆಸ್ಗಳು ಇಲ್ಲಿ ನಡೆಯುತ್ತೆ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇಲ್ಲಿಗೆ ಬಿಟ್ಬಿಡೋಣ, ಯಾರನ್ನೂ ಜಡ್ಜ್ ಮಾಡೋದು ಬೇಡ. ಒಂದು ದೇಶ ಹೆಂಗಿದೆ, ಒಂದು ಸಿಟಿ ಹೆಂಗಿದೆ, ಒಂದು ಹಳ್ಳಿ ಹೆಂಗಿದೆ, ಅದನ್ನು ಜಡ್ಜ್ ಮಾಡೋದು ಬೇಡ.
ಹೌದು ಹೌದು ಹೌದು.
ನಾವು ತೋರಿಸ್ತಾ ಇರೋದು ನಿಮ್ಗೆ ಎಜುಕೇಷನ್ ಪರ್ಪಸ್ಗಷ್ಟೇ, ಜನಗಳು ಹಿಂಗೂ ಇರ್ತಾರೆ ಅಂತ. ಒಂದು ಚಿಕ್ಕ ಅಂಗಡಿಗಳಿಗೂ ನೋಡಿ ಫುಲ್ ಹೆಂಗೆ ಸೆಕ್ಯೂರಿಟಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಕೇಜ್ ಥರ. This is a street food,
Fried chicken, skin of the chicken.
The skin of the chicken. In India, there's a lot of.
Yeah yeah.
skin of the chicken ಅಂತೆ.
This, no, actually, this is a liver.
The liver,
Oh, liver of the chicken, pork.
No, pork.
Okay,
pork liver ಅಂತೆ. ಶಿಷ್ಯ ಬಾರಿಸ್ತಾವನೆ, ಚೆನ್ನಾಗಿ ತಿನ್ನು. ಇಲ್ಲಿ ನೀವು ಅಡುಗೆಗಳು ನೋಡ್ತೀರಲ್ಲ, ಫ್ರೆಶ್ ಐಟಮ್ ಅಲ್ಲ. ಹೋಟೆಲ್ಗಳಲ್ಲಿ ರೆಸ್ಟೋರೆಂಟ್ಗಳಲ್ಲಿ ಅಡುಗೆ ಉಳಿದಿರುತ್ತಲ್ಲ, ಆ ಉಳಿದಿರೋ ಅಡುಗೆಗಳನ್ನ ತಗೊಂಬರ್ತಾರೆ ಈ ರೆಸ್ಟೋರೆಂಟ್ ಅವರು.
ಹೌದು.
ಅದನ್ನ ತಿರ್ಗಾ ಪ್ರಿಪೇರ್ ಮಾಡ್ತಾರೆ, ಅದನ್ನ ತಿರ್ಗಾ ಚೆನ್ನಾಗಿ ಮಾಡ್ಬಿಟ್ಟು ಮಾರೋ ಅಡುಗೆ ಇದು.
ಮಕ್ಳಿಗೆ ಚಕ್ಕದಾಗಿ ಆಟ ಆಡ್ತಾವ್ರೆ ನೋಡಿ.
A lot of children are
What game are they playing?
What game they are playing?
called that fog.
Hello, nice to meet you.
Yeah, it's like a round card. Fog.
ಹಾ ಹಾ
Full relax ಆಗ್ತಾವ್ರೆ ಗುರು.
ಹಲೋ ಕಿರಣ, ಮನೆಗಳು ಅಷ್ಟೇ, ಕೆಳಗಡೆ ನಾನು ನೋಡ್ತಾ ಇದ್ದ ಅಂಗಡಿಗಳು, ಮೇಲ್ಗಡೆ ನೋಡಿ ಮನೆಗಳು ನೋಡ್ತಾ ಇದೀವಿ ನಾವು ಇಲ್ಲಿ.
ಹಾ ಹಾ ಅಲ್ವಾ? ಆ್ಯಕ್ಚುಲಿ ಇವ್ರ ಮನೆಗಳು ನೋಡಿ ಹಿಂಗಿದೆ, ಕೆಳಗಡೆಗಳು ಅಂಗಡಿ ಮಾಡ್ಕೊಂಡ್ಬಿಟ್ಟವ್ರೆ. ಇವ್ರು ಇರೋ ಜೀವನ ಎಲ್ಲ ಮೇಲ್ಗಡೆ ನೋಡಿ, ಅಲ್ಲಿ ಮೇಲ್ಗಡೆಗಳು ಮನೆ, ಕೆಳಗಡೆ ಇವ್ರ ಅಂಗಡಿಗಳು, ಎಲ್ಲ ಕಡೆ ಹಂಗೆ ನೋಡ್ತಾ ಇದ್ದೀರಾ. ಇಲ್ಲೂ ಅಷ್ಟೇ ನೋಡಿ.
My visitors, they're drinking this is the local here in the Philippines, very strong.
Beer?
Oh, Philippines beer,
Oh, Red Horse beer. Okay, Red Horse beer. No, I am good, thank you.
local strong beer. <laughs> I will try a little.
<laughs>
Okay, strong is strong, good good, but it's good.
Philippines. It's very strong for us. <laughs> Thank you, thank you.
<laughs>
Salamat.
Salamat.
Salamat, salamat, salamat.
Salama Salamat salamat.
<laughs>
ಅಣ್ಣ ಬೆಳಬೆಳನೆ ಟೈಟು, ಏರಿಯಾ ಫುಲ್ ಖರಾಬು. <laughs> ಇದು this is the water that they use for the water.
Yes, sometimes they pay for the water if they don't have water
Okay, ಇದು
ಹಾ
per gallon.
ನೀರಿಗಾಗಿ ಯೂಸ್ ಮಾಡ್ತಾರಂತೆ. ನೀರು ಇಲ್ಲೇ ಬರೋದು, ಇವ್ರಿಗೆಲ್ಲೂ ವಾಟರ್ ಫೆಸಿಲಿಟಿ ಗಿಸಿಲಿಟಿ ಏನೂ ಇಲ್ಲ.
ಅಲ್ಲಮ್ಮ ಎಲ್ಲ ಅಳ್ಳ ಹಾಳ್ ಮಾಡ್ಕೊಂಬಿಟ್ಟವಳ ಅಲ್ಲ.
<laughs>
ಅಯ್ಯೋ.
ಏನ್ ಗುರು ಇದು ಹಿಂಗೆ ಐಟಮ್ಗಳು? ಸಿಸ್ಯಾ,
I know some of my guests, they have tried
ಇದೊಂಥರ different game ಗುರು. ಇಲ್ಲೊಂದು ಆಡ್ತಾವ್ರು ನೋಡಿ, ಈ ಥರ ಒಂದು Game ಇದೆ,
What is pakpak?
the leftover
different game ಇದೆ ಇಲ್ಲಿ.
ಹಾ
ಒಂದೊಂದ್ ಥರ ಒಂದೊಂದು ಗೇಮ್ ಗುರು ಇಲ್ಲಿ.
collect from the it three times.
Okay.
ಯೋ ಯೋ ಯೋ, ಏನ್ ಜೀವನ ಗುರು ಇಲ್ಲಂತೂ ನೋಡಿ. ಅವ್ರ ಮನೆಗಳು ನೋಡಿ ಹೆಂಗಿದೆ, ಪುಟಾಣಿ ಮನೆಗಳು. ಆ ಮನೆ ಮೇಲ್ಗಡೆ ಇವ್ರ ಹಳ್ಳಿಗಳು. ಸರ್, ಏನೋ ಮಾಡ್ತಾ ಇದೀಯಾ?
One of the main sources of income of the people living here, collecting garbages,
Okay, the waste materials.
Garbage.
mostly plastics.
Okay,
Then they sell it per kilo.
ಹಾ ಹಾ
ಏನ್ ಗೊತ್ತಾ, ಇವ್ರ ಮೇನ್ ಇನ್ಕಮ್ಮೇ ಇಲ್ಲಿ ಪ್ಲಾಸ್ಟಿಕ್ ಕಲೆಕ್ಟ್ ಮಾಡ್ಕೊಳ್ಳೋದಂತೆ. ಈ ಪ್ಲಾಸ್ಟಿಕ್ ಕಲೆಕ್ಟ್ ಮಾಡ್ಕೊಂಡು ಕೆಜಿ ಗಟ್ಲೆಗೆ ಮಾರ್ತಾರಂತೆ. How much can they get for per kg approximate?
15 pesos per kilo.
15 pesos per kg.
15 pesos.
Wow.
25 ರೂಪಾಯಿ ಅಂತ 1 kg plastic cover ಮಾರಿದ್ರೆ. So ಎಲ್ಲ ಮಕ್ಳುಗಳೆಲ್ಲ ಅವ್ರದ್ದು ಮೇನ್ ಉದ್ಯೋಗನೇ ಇಲ್ಲಿ ಪ್ಲಾಸ್ಟಿಕ್ ಕಲೆಕ್ಟ್ ಮಾಡ್ಕೊಂಬರೋದು. ಇಡೀ ಸಿಟಿ ಎಲ್ಲ ತಿರ್ಗಾಡ್ಕೊಂಡು ನೋಡಿ, ಇವೆಲ್ಲ ಏರಿಯಾ ಎಲ್ಲ ಹಂಗೆ ಬರೀ ಪ್ಲಾಸ್ಟಿಕ್ ಕಲೆಕ್ಟ್ ಮಾಡೋದು. ಯಾವ ಯಾವ ರೀತಿ ಪ್ಲಾಸ್ಟಿಕ್ ಸಿಗುತ್ತೆ ಎಲ್ಲನೂ ಕಲೆಕ್ಟ್ ಮಾಡ್ಕೊಂಬರ್ತಾರೆ. ಹೆಂಗೆ ಗುರು ಜೀವನ ಇಲ್ಲಿ. ಇದು ವಾಷಿಂಗ್ ಮಿಷಿನ್ ಅನ್ಸುತ್ತೆ, ಲೋಕಲ್ ವಾಷಿಂಗ್ ಮಿಷಿನ್ ನೋಡಿ ಹೆಂಗಿದೆ, ಪುಟಾಣಿ ವಾಷಿಂಗ್ ಮಿಷಿನ್, ಕೈಯಲ್ಲಿ ತಿರುಗಿಸೋದು.
ಇಲ್ಲ, ಇದನ್ನ ಹೆಂಗ್ ಗೊತ್ತ ಕಿರಣ, ವಾಷಿಂಗ್ ಮಿಷಿನ್ ಮಾಡ್ಬಿಟ್ಟು ಮಾರ್ತಾರೆ ಇವರು. ರೀಸೈಕಲಿಂಗ್ ಆಕ್ಚುಲಿ ಇವ್ರ ಬಟ್ಟೆಗಳೆಲ್ಲ ತಕೊಂಡ್ಬಂದು
ಓಕೆ
Sensado na, na-upgrade daw niya yung bahay.
ಬಟ್ಟೆನ ಮಾರ್ಬಿಟ್ಟು Recycle ಮಾಡಿ ಅದನ್ನ ಸೆಕೆಂಡ್ ಹ್ಯಾಂಡ್ ಆಗಿ ಮಾರೋದು.
ಓಕೆ
ಪ್ಲಾಸ್ಟಿಕ್ ಕಲೆಕ್ಟ್ ಮಾಡೋದು ಮತ್ತೆ ಈ ತರ ಬಟ್ಟೆ ಮಾರೋದು ಮೇನ್ ಬಿಸ್ನೆಸ್ ಇವ್ರದ್ದು.
ಓಕೆ.
Binabayaran kasi siya ng
ಸಖತ್ ಭಯಾನಕ ಜೀವನ ಗುರು ಇಲ್ಲಿ. ಏನಂತ ಹೇಳಿ ನಾನು, ಒಂದೊಂದು ಜೀವನ ಒಂದೊಂದಿರುತ್ತೆ ಅಲ್ಲ.
ಇಲ್ಲಿ ನೋಡು, ಆಟ ಆಡ್ಕೊಂಡು ಕೂತ್ಕೊಂಡವ್ರೆ.
ಓ, ಚೆಸ್ ಆಟ ಆಡ್ತಾವ್ರೆ.
ಹಾ, ಓ ಚೆಸ್.
ಟೈಮ್ ಪಾಸ್ಗೆ ಏನೇನು ಗೇಮ್ಸ್ ಬೇಕೋ ಎಲ್ಲ ಆಡ್ತಾರೆ ಗುರು. ಎಲ್ಲೇ ಏನಾದರೂ ಈ ಥರ ಮೆಟೀರಿಯಲ್ಗಳು ಸಿಕ್ಕಿದ್ರೆ ನೋಡಿ, ಈ ಥರ ಮೆಟೀರಿಯಲ್ಗಳು ತಗೊಂಬಂದು ಎಲ್ಲ ರೆಡಿ ಮಾಡ್ತಾರೆ. ವಯರ್ ಆಗಲಿ, ಮೆಕ್ಯಾನಿಕಲ್ ಐಟಮ್ಗಳಾಗಲಿ ಆಯ್ಕೊಂಬರ್ತಾರೆ ಹುಡುಗರು. ಆಯ್ಕೊಂಬಂದ್ಬಿಟ್ಟು ಕಾಪರು ಗೀಪರು ಎಲ್ಲ ತೆಗೆದ್ಬಿಟ್ಟು ಅದನ್ನ ಅಂಗಡಿಗಳಿಗೆ ಸೆಲ್ ಮಾಡ್ತಾರಂತೆ ಗುರು ಇವರು. ಏನಂತೆ
ನಾವ್ ಅನ್ಕೊಂಡಿದೀವಿ ಏನೋ ಇರುತ್ತೆ ಜೀವನ ಅಂತ, ಒಂದು ಐಲ್ಯಾಂಡ್ ಫಿಲಿಪೀನ್ಸ್ ಬರೀ ಬೀಚಸ್ ಮಾತ್ರ ತೋರಿಸ್ತಾರೆ ಫಿಲಿಪೀನ್ಸ್ ಅಂದ್ರೆ. ಬಟ್ ಫಿಲಿಪೀನ್ಸ್ ಬರೀ ಬೀಚಸ್ ಅಷ್ಟೇ ಅಲ್ಲ, ಫಿಲಿಪೀನ್ಸ್ ಅಲ್ಲಿ ಬೇಜಾನ್ ಜನ ಜಾಗ ಇದೆ, ಜನ ಅವ್ರ ಜೀವನ ಸಾಗಿಸ್ತಾ ಇದಾರೆ.
ನಿಮಗೆ ಜೀವನದಲ್ಲಿ ಏನೇ ಏನು ವೇಸ್ಟ್ ಅನ್ಸುತ್ತಲ್ಲ, ಆ ವೇಸ್ಟ್ ಎಲ್ಲ ಇಲ್ಲಿ ಯೂಸ್ ಮಾಡ್ತಾರೆ ಗುರು.
ಕಸದಿಂದ ರಸ ಮಾಡ್ಕೊಂತಾರೆ ಇವ್ರು ಇಲ್ಲಿ.
ಸೊ ಇದು ಪಗ್ ಪಗ್ ಅಂದ್ರೆ ಏನು ಅಂದ್ರೆ ನೋಡಿ, ಈ ಥರ ಐಟಮ್ಸು ಇದು ಎಲ್ಲೆಲ್ಲೋ ಉಳಿದಿರೋ ಐಟಮ್ನ ತಗೊಂಬಂದ್ಬಿಟ್ಟು ರೆಸ್ಟೋರೆಂಟ್ಗಳಲ್ಲಿ ಅದನ್ನ ಬೇಯಿಸ್ಬಿಟ್ಟು then rice ಜೊತೆ ಅಕ್ಕಿ ಜೊತೆ ಮಿಕ್ಸ್ ಮಾಡ್ಬಿಟ್ಟು ಕೊಡ್ತಾರೆ ಗುರು. ಅದು ಬರೀ 40ರಿಂದ 50 ರೂಪಾಯಿ ಅಷ್ಟೇ.
Ito yung mga sa galing
ಇದು ಒಂದು ಫ್ಯಾಮಿಲಿಗೆ ತಿನ್ನಕ್ಕಾಗುತ್ತಂತೆ, ಅನ್ನ ಜೊತೆ ಕೊಡ್ತಾರೆ.
Okay,
ಸೊ 3 ದಿನ ಬೇಯಿಸೋದ್ರಿಂದ ಅವರು ಚೆನ್ನಾಗಿರುತ್ತೆ ಅಂತ ಇವ್ರ ಪ್ರಕಾರ ಹೇಳ್ತಾರೆ.
how does she collect that one? She goes every morning to the restaurants.
There's someone collecting then selling it to her.
ಹಾಂ, ಓಕೆ.
ಇದು ಒಂದು ಕೆಲಸ, ಅದೆಲ್ಲ ತಗೊಂಬಂದು ಕಲೆಕ್ಟ್ ಮಾಡ್ಕೊಂಡು ಇವ್ರು ಕೊಡ್ತಾರಂತೆ.
Fast food chain.
ಇವ್ರು ಬರೀ ಅಡಿಗೆ ಮಾಡೋರಷ್ಟೇ. ಅಲ್ಲಿ ಹೆಂಗೆ ಪೇಪರ್ ಕಲೆಕ್ಟ್ ಮಾಡ್ತಾರೋ ಆ ಥರ ಕಲೆಕ್ಟ್ ಮಾಡ್ಕೊಂಡ್ ಬರ್ತಾರೆ ದಿನ ಊಟನ.
ಊಟ ಹೆಂಗ್ ಗೊತ್ತಾ, restaurant KFC, Jollibee, chicken Jolly ಅಂತ ಏನೇನೋ ಇದೆಯಲ್ಲ, ಅಲ್ಲೆಲ್ಲ ಹೋಗ್ಬಿಟ್ಟು ಈ ಥರ ಉಳಿದಿರೋ ಜನಗಳು ಉಳಿದು ಬೆಳೆದಿರೋದನ್ನ ಡಸ್ಟ್ಬಿನಿಗೆ ಬಿಸಾಕ್ತಾರಲ್ಲ, ಆ ಬಿಸಾಕ ಐಟಮ್ನ ಇವ್ರು ತೊಗೊಂಬಂದು ಅದನ್ನು ಬೇಯಿಸ್ಬಿಟ್ಟು ಜನಗಳಿಗೆ ಮಾರ್ತಾರೆ 50 ರೂಪಾಯಿ ಹಂಗೆ. ಸೊ ಇವ್ರಿಗೆ ಸೋರ್ಸ್ ಆಫ್ ದುಡ್ಡು ಕಮ್ಮಿ ದುಡ್ಡಿಗೆ ಅವೆಲ್ಲ ಆಗೋದಲ್ವಾ?
40 ರೂಪಾಯಿಗೆ ಕೊಡ್ತಾರೆ, ತಿಂದು ಬುಲ್ಡು ಬಿಸಾಕಿರ್ತೀವಲ್ಲ ಆ ಥರದ್ದು. ಸೊ ಶಾಕ್ ಆಗೋಯ್ತು ಕೇಳ್ಬಿಟ್ಟು ನನ್ಗಂತೂ.
ನಾವು ನೋಡಿಯಪ್ಪ, ಇಲ್ಲೇನು ಗೊತ್ತಾ, ನಾವು ಏನು ತಿಂದು ಉಳಿದು ಬಿಸಾಕಿರೋದಲ್ಲ, ನಮ್ಮ ಮನೇಲಿ ಏನು ಇದನ್ನು ಯೂಸ್ ಮಾಡೋಕ್ಕಾಗಲ್ಲ ಅಂತ ಬಿಸಾಕ್ತೀವಲ್ಲ, ಅಂಥ ಐಟಮ್ಸ್ನೆಲ್ಲ ಇವ್ರು ತೊಗೊಂಬಂದು ಇಲ್ಲಿ ಕೂಡಿಕೊಂಡು ಕವರ್ ಆಗಲಿ ಕಾರ್ಡ್ಬೋರ್ಡ್ ಆಗಲಿ ಅದ್ರಲ್ಲಿ ಜೀವನ ಮಾಡ್ತಾರೆ. ಓ, ಐಸ್ ಕೇಕು, ಫಿಶ್ ಕೇಕ್ ಅಕ್ಕ.
This one is turon. It's, banana.
ಹಾ ಹಾ, crepes crepes, yeah banana crepes.
They wrap, yeah, crepe, banana crepe.
ಇಡೀ ಸಿಟಿಯ ಮೇನ್ ಫುಡ್ ಸ್ಟ್ರೀಟ್ ಅಂತೆ ಇದು.
ಹೌದು, ಓಹೋ ಹೋ, ಅದೇ ಎಲ್ಲ ಉಳಿದಿರೋ ಪಳಿದಿರೋ items.
Have you tried that in Cebu?
Not yet.
This one is a popular dessert here, halo-halo.
ಹಾಂ, okay.
Mixed with different, like with beans, with green coconut, ube.
Halo halo mix mix.
Popular dessert ಅಂತೆ ಗುರು ಈ ಏರಿಯಾದಿದು.
Yeah, popular dessert here, especially on this kind of weather, summer season.
To cool it down.
They, yeah, put crushed ice and milk on it.
Okay.
ಹಾಂ, Okay, popular dessert ಅಂತೆ ಗುರು ಈ ಏರಿಯಾದಿದು. Oh yeah, we will try later.
It's a must try here.
So soccer
This is the oh the it's nice actually, the pool table.
soccer ಅಲ್ಲ, ಇದೇನು ಸಾಕರ್ ಪೂಲ್ ಅಲ್ಲ, snooker snooker.
Snooker, pool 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 pool. ಎಲ್ಲ ಎಂಜಾಯ್ ಮಾಡ್ತಾರೆ ಮಕ್ಕಳು, ಅವ್ರ ಪಾಡಿಗೆ ಆಟಾಡ್ತಾರೆ. ಹಲೋ, <laughs> ಚೆನ್ನಾಗಿದೆ ಗುರು ಏರಿಯಾ.
Okay.
ಬನ್ನಿ, ಇವರು ಟಿಪಿಕಲ್ ಮನೆ ಹೆಂಗಿದೆ ಅಂತ ತೋರಿಸ್ತೀವಿ ಈ ಜನಗಳ್ದು.
Willing naman siya eh.
ಇವ್ರ ಪಕ್ಕ ಪಕ್ಕ ಅಜ್ಜಿ ಮನೆನೇ ನೋಡೋಣ. ಸೊ ಈ ಮನೇಲಿ ಎಷ್ಟು ಜನ ಇರ್ತಾರೆ ಗೊತ್ತಾ? 4 ಜನ ಇರ್ತಾರಂತೆ. ಅದು ಹೆಂಗ್ ಮಲಗ್ತಾರೋ ಗೊತ್ತಿಲ್ಲ, 4 ಜನ ಈ ಮನೇಲಿ. ಸೊ ಇಷ್ಟೇ ಮನೆ.
Can you come? Sure.
Sige, okay lang.
Okay, thank you.
So ಇದು ಫ್ಯಾನು. ಆಮೇಲೆ ಅಜ್ಜಿ, you sleep here.
Nakatira dito na tatlo lang po.
So
So ಒಂದು ಮನೆ 3 ಜನ.
Three of them living here.
3 of them. ಓ, 3 ಜನ ಎಲ್ಲಿ ಮಲಗ್? How do they sleep?
Just one room.
They sleep here?
ಬರೀ ಉಳ್ಕೊಳೋದಷ್ಟೇ ಅಲ್ಲ, ಬರೀ ಉಳ್ಕೊಳೋದಷ್ಟೇ
ಹಾಂ,
Ah, there's a stairs.
ಅಲ್ಲ, ಅಡುಗೆ ಕೂಡ ಇಲ್ಲಿ ಇಲ್ಲಿ
ಓ ಓಕೆ. ಓ, ಮೇಲ್ಗಡೆನೂ ಇದೆ. ಓ ಚಿನ್ನು, ಡಬಲ್ ಸ್ಟೇರ್ಸು.
ಡೂಪ್ಲೆಕ್ಸ್ ಮನೆ.
ಹಾಂ, ಡೂಪ್ಲೆಕ್ಸ್ ಮನೆ.
Sige, okay lang. Sige po.
Okay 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 okay. ಓ ಗುರು, ಹಿಂಗೆ ಗುರು ಮೇಲ್ಗಡೆ ತಾಳು ಗುರು, ಹತ್ಕತ್ತೀನಿ ಸೇಫಾಗಿ. ನೀನು ಹತ್ಬೇಡ ಫುಲ್ಲು.
Okay, I'll be.
ನೋಡಿ ಇಲ್ಲಿ ಅವ್ರ ಮನೆ
ಓ, ತುಂಬಾ ಚೆನ್ನಾಗಿದೆ ಕಿರಣ ಮೇಲ್ಗಡೆ ಮನೆ.
ಅಲ್ವಾ?
ಕೆಳಗಡೆ ನೋಡ್ಬಿಟ್ಟು ಅನ್ಕೊಂಡೆ ನಾನು ಅಷ್ಟೇ, ಇದೆಲ್ಲ ಬಟ್ಟೆಗಳೇನು ಅವ್ರದ್ದ ಅಥವಾ ಮಾರೋದ ಗೊತ್ತಿಲ್ಲ.
ಹಾಂ, ಇಲ್ಲಿಂದ ಬಾಲ್ಕನಿ ಬೇರೆ ಇದೆ ಚಿನ್ನು.
ಓ ಸೂಪರ್. ಅದೇ ಕಿರಣ, ಕೆಳಗಡೆ ನೋಡ್ತಿಲ್ವಾ ನಾವು?
ಹಾಂ
ಕೆಳಗಡೆ ಅವ್ರ ಅಂಗಡಿಗಳು, ಮೇಲ್ಗಡೆ ಅವ್ರ ಮನೆ ನಾವು ನೋಡಿದ್ರಲ್ಲ ಕೆಳಗಡೆಯಿಂದ.
ಹಾಂ ಅಲ್ವಾ? ನೋಡಿ ಹಿಂಗೆ ಬಾಲ್ಕನಿ ಇದು.
ಹಾ,
ಇವೆಲ್ಲ ಕೆಳಗಡೆ ಬಂದಿದ್ದು ನಾವು. ಬಾಲ್ಕನಿ ಬಾಲ್ಕನಿ ಗುರು.
ಇಲ್ಲಿ ಒಂದಿಬ್ರು ಮಲ್ಕೊಬೋದು.
ಹ್ಞೂ,
ಸೊ ಕೆಳಗಡೆ ಅಡ್ಗೆ ಮಾಡ್ಕೊಂಡು ಅವ್ರ ಸಂಸಾರ ನಡೆಸ್ತಾರೆ, ಇಲ್ಲಿ ಮಲ್ಕೊಳಕ್ ಬರ್ತಾರೆ. ಮತ್ತೆ ಬಟ್ಟೆಗಳೆಲ್ಲ ನೋಡ್ತಾ ಇದ್ರಲ್ಲ, ಒಗ್ದ್ಬಿಟ್ಟು ಅವ್ರು ಮಾರೋದು, ಕ್ಲೀನ್ ಮಾಡ್ಬಿಟ್ಟು ಮಾರ್ತಾರೆ. ಆಕ್ಚುಲಿ ಪರವಾಗಿಲ್ಲ, ಈ ಶೆಕೆಲ್ ಹೆಂಗಿರ್ತೋ ಅದು ಗೊತ್ತಿಲ್ಲಪ್ಪ.
ಇಲ್ಲಿಬ್ರು ಅಜ್ಜಿ ಕೆಳಗಡೆ ಮಲಗ್ತಾರೆ. 3 ಜನ ಗುರು.
ಹಾ,
ಡಬಲ್ ಫ್ಲೋರ್ ಬಿಲ್ಡಿಂಗು ನೋಡಿ, ಎಲ್ಲ ಐಟಮ್ಸ್ ಇಲ್ಲೇ. ಚಿನ್ನು ಪಾಪ ಇಲ್ಲಿ ಇಕ್ಕಿದ್ರೆ ಕಾಲು ಅಳ್ಳಾಡುತ್ತೆ ಮನ್ನ.
ಹ್ಞೂ, ಬರೀ ಶೀಟ್ ಅಷ್ಟೇ ಕಿರಣ್ ಇದು.
ಹಾಂ, ಬಟ್ಟೆಗಳೆಲ್ಲ ಇಲ್ಲೇ ಹಾಕೊಂಡವ್ರೆ, ಬಟ್ಟೆಗಳೆಲ್ಲ ಇಲ್ಲೇ ಇಸ್ಕೊಂಡವ್ರೆ. ಅಜ್ಜಿಗೆ ಇಬ್ರು ಮಕ್ಕಳು, ಇಬ್ರು ಮಕ್ಕಳು ಮದುವೆ ಆಗಿಲ್ಲ, ಇಲ್ಲೇ ಇರೋದು.
ಫೇಮಸ್ ಅಜ್ಜಿಪ್ಪ ಅವರು.
ಹೌದಾ?
ಹಾ.
ಫೇಮಸ್ ಅಜ್ಜಿನೇ ಹಿಂಗವ್ರೆ.
Oh, they have TV and everything. Kirana, ಇಲ್ಲೇ ಅಡುಗೆ ಮಾಡ್ಕೊಳೋದು, ಇಲ್ಲೇ ಅಡುಗೆ ಮಾಡ್ಬಿಟ್ಟು ಅವರು ಮಾರೋದು.
ಹಾಂ, okay okay. This is what you do everything here.
ಬಚ್ಚು ಮನೆನೂ ಇದೆ.
Okay, and this is they take bath. And where is the toilet?
Yeah,
Toilet.
This is toilet.
Toilet and shower both. ಹಾಂ, ಓಕೆ Okay.
toilet.
ಮನೆ ಒಳಗೇನೆ ಟಾಯ್ಲೆಟು ಶವರ್ ಎಲ್ಲ ಹೆಂಗಿದೆ ನೋಡಿ ಗುರು.
<laughs>
ಓ ಓ ಇಲ್ಲ, ಸ್ನಾನದ
Para makita.
Like same.
ಮನೆ ಮತ್ತು ಟಾಯ್ಲೆಟ್ ಫೆಸಿಲಿಟಿ ಎರಡು ಮನೇಲೇ ಇದೆ Guru.
No difference. Yeah.
Super.
You know, there was a fire here last year.
Anim, may asawa na lahat.
Six
6 kids.
children.
6K.
So already married and went away?
Yes.
Ito lang ang natira sa akin, ako.
Grandchildren, grandchild.
Ah, okay.
ಇವ್ರ ಮೊಮ್ಮಗ ಅಂತೆ, 6 ಜನ ಮಕ್ಕಳಿದಾರಂತೆ ಅಜ್ಜಿಗೆ. And what's your name? What's the name?
Merly.
Marli.
Merlin. Ah, very beautiful name, Merlin.
Merlin. <laughs>
<laughs> Yeah.
Okay, ಸಖತ್ತಾಗಿದೆ ಗುರು ಮನೆ. ಹೊರಡೋಣ, ಕೊಟ್ಬಿಡು ಅಜ್ಜಿಗೆ.
Yeah. Thank you. Thank you.
Thank you so much po.
Thank you. Thank you for inviting us.
Thank you for inviting us.
<laughs>
Salamat.
ಸಲಾಮ ಸಲಾಮ. ನೋಡ್ರಪ್ಪ, ನಾವು ಜನಜೀವನ ಏನೋ ಅನ್ಕೊಂಡಿರ್ತೀವಿ, ಆದ್ರೆ ಇಲ್ಲಿ ನೋಡಿ ಒಂದು ಸ್ವಲ್ಪ ವರ್ಷಗಳಿಂದ ಇಲ್ಲಿ ಫೈರ್ ಇನ್ಸಿಡೆಂಟ್ ಆಯ್ತಂತೆ. ಆ ಫೈರ್ ಇನ್ಸಿಡೆಂಟಲ್ಲಿ ಎಷ್ಟೊಂದು ಜನ ಮನೆಗಳು ಕಳ್ಕೊಂಡ್ರಂತೆ.
ಓಕೆ, ಆ ಕಂಟೈನರ್ ನೋಡ್ತಾ ಇದೀವಲ್ಲ, ಆ ಕಂಟೈನರ್ ಮನೆಗಳಂತೆ ಅದು ಆಕ್ಚುಲಿ.
ಸೊ ತುಂಬ ಜನ ಮಕ್ಕಳಿದ್ದಾರೆ. ಹಾಂ, ಹೌದಾ?
ಇಲ್ಲಿ ಇದು ಹೇಳಿ ಕೇಳಿ ಇದಲ್ವಾ, ಐಲ್ಯಾಂಡ್ ಅಲ್ವಾ, ಏನಾದ್ರು ಉಳ್ದಿರೋ ಪಡ ಸಿಕ್ಕಿದ್ರೆ ಕಂಟೈನರ್ ಮನೆ ಮಾಡ್ಕೋತಾರಂತೆ ಅದನ್ನ.
ಓಕೆ, ಜನಗಳು ಇರ್ತಾರ ಅದ್ರಲ್ಲಿ?
ಹಾ, ಒಳಗಡೆ ಇರ್ತಾರಂತೆ.
ಬಿಸ್ಲಲ್ಲಿ, ಆ ಬಿಸ್ಲಲ್ಲಿ ಹೆಂಗಿರೋಕ್ ಸಾಧ್ಯ ಗುರು ಜನಗಳು?
ಈ ತರ ಕಾರ್ಡ್ಬೋರ್ಡ್ ಯೂಸ್ ಮಾಡ್ಕೊಂಡು ಕಂಟೈನರ್ ಇರ್ತಾರೆ.
ಓಕೆ ಓಕೆ, ಅಂಥದ್ರ ಮನೆಗಳಲ್ಲೂ ಇರ್ತಾರ ಗುರು. ಓ ಮೈ ಗಾಡ್. ಓ, ಈ ಗಾರ್ಬೇಜ್ ನೋಡಿ ಹೆಂಗಿದೆ ಫುಲ್ಲು.
ಈ ಕಡೆ ತಿರುಗಿದ್ರೆ ಈ ಕಡೆ ತಿರ್ಸ್ಕೊಂಡು ಹೋಗ್ತಾರೆ.
ಹಾಂ ಹ್ಞೂ ಹಾಂ ಹಾಂ,
ಗಲ್ಲಿಯಿಂದ ಗಲ್ಲಿ ಗಲ್ಲಿಯಿಂದ ಗಲ್ಲಿಗೆ ಹೋಗ್ತಾನೆ ಇರ್ತೀವಿ. ಸೊ ಗೊತ್ತಾಗಲ್ಲ ಹೆಂಗ್ ಹೋಗ್ತಿದೀವಿ ಅಂತ. ಸೊ ಟೈಟ್ಲಿ ಸೆಕ್ಯೂರ್ ಆಗಿ ನಮ್ಗೆ ಕರ್ಕೊಂಬಂದ್ ತೋರ್ಸಿದ್ರು ಎಲ್ಲ ಖುಷಿ ಆಯ್ತು ಆಕ್ಚುಲಿ ನೋಡಿ.
ತುಂಬ ಚೆನ್ನಾಗಿದೆ ಗುರು ಇದಂತೂ. ಜನಗಳು ಗುರು, ಏನು ಜೀವನ ಹಿಂಗೆ ಆಗ್ಬಿಟ್ರೆ ಅಂತೂ, ಈ ಥರ ಆಗ್ಬಿಟ್ರೆ ಅಂತ ಹೆವಿ ಜೀವನ.
ಹಿಂದೆ ನೋಡು ಎಷ್ಟು garbage.
Hello, <laughs>
Where are you from?
India.
India, you are from India?
Yeah, I am India from
<laughs> Punjab.
Punjab.
Oh nice.
Punjabi.
अब क्या कर रहे हो इधर?
इधर हमारा बिजनेस है,
इधर आप बिजनेस है, क्या बिजनेस करते हैं आप?
यही है, यहाँ हमारे फ्रेंड्स हैं।
अच्छा अच्छा, क्या एक ये सब कुछ क्या है? सब कुछ क्या है?
Scrap.
Scrap. Scrap इसको लेके आके बेचते हैं आप और कैसे?
Yes.
You will sell it. Oh nice.
Also you have a business here.
Yes.
Okay. How is
When did you come from Punjab?
Bathinda.
Bathinda. So how long you are here? In
15 years.
15 years.
15 years.
How is the life here?
You're
Very nice.
Very nice.
very nice. Your family is here with you?
Yes, I have a wife is there.
Your wife, Philippines or Indian?
Filipino wife.
Filipino. <laughs>
Yeah.
Oh, Guru. Nice to meet you. I didn't get your name. Your name?
My name Mandeep Singh.
Mandeep Singh. Ah, chalo Mandeep.
My name is Asha.
Acha.
Kushwa. Thank you. Bye bye bye.
Chalo Mandeep, अच्छा हुआ आपको मिलके, खुशी रहे.
Yes.
What's your name? Huh? France. Prince.
ಏನ್ ಗೊತ್ತಾ, ನೀವು ನಂಬ್ತಿರೋ ನಂಬಲ್ವೋ, ಏಷ್ಯಾದಲ್ಲಿ ಅತಿ ಹೆಚ್ಚು ಅಥವಾ ಕ್ರಿಶ್ಚಿಯಾನಿಟಿ ದೇಶ ಅಂದ್ರೆ ಈ ಫಿಲಿಪೀನ್ಸ್. 95% ಆಫ್ ಜನ ಕ್ರಿಶ್ಚಿಯನ್ಸ್ ಆಗಿದ್ದಾರೆ.
You go to school?
Yes.
What do you study? What do you study? First standard, second standard, school.
You go to school, right? Okay.
Okay. ನೋಡಪ್ಪ, full scrap materials ಮಕ್ಕಳು school.
She is very shy. Bye bye.
Bye bye. So full ನೋಡಿ ಇದು ಸ್ಕ್ರಾಪ್ ಮೆಟೀರಿಯಲ್ಸ್ ಹಿಂದ್ಗಡೆ. ನಾವು ಜೀವನ ಏನೋ ಅನ್ಕೋತೀವಿ, ಹಿಂಗಿರೋದು ಜೀವನ ಇಲ್ಲಿ
ಆದ್ರೆ ನಂಗೆ ಆಶ್ಚರ್ಯ ಆಗಿದ್ದೇನು ಅಂದ್ರೆ, ನಮ್ಮ ದೇಶದವ್ರು ಬಂದು ಸೆಟಲ್ ಆಗಿ ಬಿಸ್ನೆಸ್ ನಡೆಸ್ತಾ ಇದಾರೆ ಇಲ್ಲಿ. ಅದು ನಂಗೆ ಆಶ್ಚರ್ಯ ಆಯ್ತು.
ಅಲ್ವಾ? 15 ವರ್ಷದಿಂದ ಬಂದ್ರಂತೆ ಅವರು.
ಹಾ,
15 ವರ್ಷದಿಂದ ಬಂದ್ಬಿಟ್ಟು ನೋಡಿ ಇದೆಲ್ಲ ಫುಲ್ ಸ್ಕ್ರಾಪ್ ಮೆಟೀರಿಯಲ್ಸ್ ನೀವು ನೋಡ್ತಾ ಇರೋದು. ಎಲ್ಲ ಕಡೆ ಸ್ಕ್ರಾಪ್ ಸ್ಕ್ರಾಪ್ ಸ್ಕ್ರಾಪ್. ಅದೇ ಇದು ಅವ್ರ ಜೀವನ ಗುರು. ಅವ್ರು ಇದರಿಂದನೇ ಅವ್ರ ಜೀವನ ನಡೆಸ್ತಾ ಇರೋದು, ಈ ಮೆಟೀರಿಯಲ್ಸಿಂದನೇ
ಆಮೇಲೆ ಇಲ್ಲಿ ಇರೋರ್ಗೆ ಏನು ಆಗಲ್ಲ ಹೆಲ್ತಲ್ಲಿ, ಯಾಕಂದ್ರೆ ಅವ್ರು ಇದ್ದು ಇದ್ದು ಇದು ಇಮ್ಯುನಿಟಿ ಬಂದ್ಬಿಟ್ಟಿರುತ್ತೆ ಕಿರಣ್ ಇವ್ರಿಗೆ.
ಅಲ್ವಾ? ಅಲ್ವಾ?
ಯಾವ ಸೊಳ್ಳೆ ಯಾವ ಕಾಯಿಲೆ ಏನೂ ಬರಲ್ಲ ಇವ್ರಿಗಿಲ್ಲಿ.
ಟೋಟಲ್ಲು 2 ಲಕ್ಷ, ಟೋಟಲ್ಲು 1 ಲಕ್ಷ ಜನ ಈ ಸ್ಲಮ್ಮಲ್ಲೇ ಇದಾರಂತೆ. ಇಲ್ಲಿ ಪಾಪ್ಯುಲೇಷನ್ ಇರೋದೇ 20 ಲಕ್ಷ. ಆ 20 ಲಕ್ಷದಲ್ಲಿ 10% ಜನ ಇಲ್ಲೇ ಇದ್ದಾರೆ.
ಇಲ್ಲೇ ಇದಾರೆ.
ಏನೋ ಮಾಡ್ತಾವನೆ ಗುರು. Bye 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 bye.
Bye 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 bye. Cool drinks ಕುಡಿತೀಯಾ?
ಬೇಡಮ್ಮ, ನೀನ್ ಕೂಲ್ ಡ್ರಿಂಕ್ಸ್ ಬೇಡ, ಏನೂ ಇಲ್ಲ. ನಾನು ಹೇಳದ್ನಲ್ಲ ನೋಡಿ, ಇವರೆಲ್ಲ ಬೆಳಗ್ಗೆ ಇವ್ರು ಎದ್ದ ಕೆಲ್ಸನೇ ಸ್ಕ್ರಾಪ್ ಮೆಟೀರಿಯಲ್ ಕಲೆಕ್ಟ್ ಮಾಡೋದು.
ಇವ್ರಿಗೆ ಇಮ್ಯುನಿಟಿ ಇರುತ್ತೆ
ಈ ಥರ ಗಾಡಿಗಳಲ್ಲಿ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೊಂಡ್ಬರ್ತಾರೆ ಸ್ಕ್ರಾಪ್ ಮೆಟೀರಿಯಲ್ನ. ಆಮೇಲೆ ಇಲ್ಲೆಲ್ಲ ತಗೊಂಬಂದು ಕ್ರಷ್ ಮಾಡಿ ಮಾರ್ತಾರೆ. ಹಿಂಗೆ ಜೀವನ ಇಲ್ಲಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಸ್ಕ್ರಾಪ್.
ನೋಡ್ಕೊಂಡು ಎಷ್ಟು ಪೈಲ್ ಪೈಲ್ ಇದೆ. ಸಿಟಿಲಿರುವ ಸ್ಕ್ರಾಪ್ ಎಲ್ಲ ಇಲ್ಲೇ ಇರಂಗಿದೆ ಅಲ್ವಾ?
20 ಲಕ್ಷ ಜನ, 20 ಲಕ್ಷ ಜನ ಇಲ್ಲಿರೋದು.
ಹಾಯ್,
ಎಷ್ಟು ಸ್ಕ್ರಾಪ್ ಇದು ಮಾಡೋರೆ. ಅದೇ ಬೇರೆ ಕಡೆ ಹೋದ್ರೆ ಇನ್ನೆಷ್ಟು ಸ್ಕ್ರಾಪ್ ಮಾಡಲ್ಲ. ಓ ಮೈ ಗಾಡ್, ಚಿನ್ನು ಹೆಂಗೆ ಚಿನ್ನು ಈ ಥರ ಜೀವನ ಆದ್ರೆ ಹೌದಲ್ವಾ?
ಕ್ಲೀನ್ ಮಾಡ್ತಾ ಕಿರಣ, ಊಟ ಮಾಡೋದು.
ನೋಡಿ ಇವೆಲ್ಲ.
Hello hello hello.
Hello, nice to meet you, thank you.
ಏನಾದ್ರು ಕೂಡ ಬಡತನ ಇದ್ರು ಕೂಡ ಏನ್ ನಗ್ನಗ್ತಾ ಇಟ್ಕೊಂಡವ್ರು, ಅದಕ್ಕೆ ಹ್ಯಾಪಿ ಲ್ಯಾಂಡ್ ಅಂತ ಕೇಳ್ತಾರಿಲ್ಲ ಅವ್ರನ್ನ.
Nice to meet you,
Bye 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 bye, ಸಲಾಮತ್.
bye bye. ನೋಡಿ ಇವೆಲ್ಲ ಫುಡ್ ಮೆಟೀರಿಯಲ್ಸ್ ಎಲ್ಲ ಎಲ್ಲೆಲ್ಲಿಂದ ಬಂದಿರೋದಲ್ಲ, ಇವೆಲ್ಲ ತಗೊಂಬಂದಿರೋದು ನೋಡಿ ಬೇರೆ ಕಡೆ.
Thank you thank you.
Thank you, welcome to India, thank you. ಜನಗಳು ಏನ್ ಖುಷಿ ಖುಷಿಯಾಗಿರ್ತಾರೆ ಗುರು, ಏನೇ ಬಡತನ ಇದ್ರು ಚೆನ್ನಾಗಿರ್ತಾರೆ ಗುರು.
They're very friendly.
Yeah yeah yeah, yes yes, that's what I see.
They're not shy in camera.
ನೋಡಿ ಇವೆಲ್ಲ ನೀವು ನೋಡ್ತಾ ಇರೋದು ಅಲ್ಲಿ ಇಲ್ಲಿ ಬಿದ್ದಿರೋ ಐಟಮ್ಗಳು, ಹೋಟೆಲ್ಲು ರೆಸ್ಟೋರೆಂಟ್ಗಳಿಂದ ಬಂದಿರೋ ಐಟಮ್ಗಳು. ಆ ಐಟಮ್ಸ್ ಎಲ್ಲ ತಗೊಂಬಂದು ಕ್ಲೀನ್ ಮಾಡಿ ನಮಗೆ ವಾಪಸ್ ಮಾರ್ತಾರೆ.
ಕ್ಲೀನ್ ಮಾಡಿ
ಓ, ಇಲ್ಲಿ ವಾಟರ್ ಬಾಟ್ಲ್ ಬಿಸ್ನೆಸ್ ಅನ್ಸುತ್ತೆ.
5 ರೂಪಾಯಿಗೆ ಬಟ್ಟೆ ಸಿಗುತ್ತಂತೆ ಇಲ್ಲಿ.
5 ರೂಪಾಯಿಗ?
5 ರೂಪಾಯಿ, ನಮ್ಮ ಇಂಡಿಯನ್ ರುಪೀಸ್ 5 ರೂಪಾಯಿಗೆ ತಂದು ವಾಶ್ ಮಾಡಿ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ಗೆ ಫೇಮಸ್ ಇಲ್ಲಿ.
ಓಕೆ, 5-5 ರೂಪಾಯಿಗೆ ಬಟ್ಟೆ ಸಿಗುತ್ತಂತೆ. ಹಲೋ, ನೋಡಿ ಎಲ್ಲ ಹಾಯ್ಕೊಂಬಂದಿರೋ ಐಟಮ್. ಅದೇ ಹೇಳಿಲ್ವಾ, ರೆಸ್ಟೋರೆಂಟಲ್ಲಿ ಉಳಿದಿರೋ ಐಟಮ್ನೆಲ್ಲ ಹಾಯ್ಕೊಂಬಂದಿರೋದು ಇಲ್ಲಿ. ಜನರ ಜೀವನ ಇಲ್ಲಿ ಕಷ್ಟ. ನಾವೇನೋ ಅನ್ಕೋತೀವಿ, ಏನೋ ಆಗುತ್ತಲ್ಲಿ. ಓಹೋ, ಹಲೋ, ಹಾಯ್. ತುಂಬಾ ಫ್ರೆಂಡ್ಲಿ ಇರ್ತಾರೆ ಗುರು ಚಿನ್ನೋ. ಅವ್ರು ಏನೇ ಕಷ್ಟನೆಲ್ಲ ಮರಿತಾರೆ ಇವರು, ಅಲ್ವಾ?
ಹೌದು ಹೌದು ನೋಡಿದ್ರಲ್ಲ, ಒಂದು ಸಿಟಿಲಿ ಎಲ್ಲಾ ತರ ಜನ ಇರ್ತಾರೆ, ಎಲ್ಲಾ ತರ ಏರಿಯಾಗಳಿರ್ತವೆ. ನಾವು ಈ ಟೋಡಾ ಆಪಿಲ್ ಅನ್ನ ತೋರ್ಸೋ ಪ್ರಯತ್ನ ಪಟ್ಟಿದೀವಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ. ನಿಮ್ಮ ಕಮೆಂಟ್ ಸೆಕ್ಷನ್ ತಿಳಿಸಿ ನಮ್ಗೆ.
ಇದೇ ಜುಲೈ 27ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ the great migration ನೋಡೋಕ್ಕೆ ಕೀನ್ಯಾ ಮಸಾಯಿ ಮಾರ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಕೀನ್ಯಾಗ ಹೋಗೋಣ. ಆದರೆ ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ನಿಮ್ಮನ್ನ ಸೇಫ್ ಆಗಿ ಚೈನಾ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡ್ ಬಂದ್ಬಿಡ್ತೀವಿ.